ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಇವತ್ತಿನ ಸಂಚಿಕೆಯ ವಿಷಯವನ್ನ ವಿಶ್ಲೇಷಣೆ ಮಾಡುವುದಕ್ಕಿಂತ ಮುಂಚೆ ಹಿಂದೆ ನಡೆದಂಥ ಒಂದು ಘಟನೆಯನ್ನು ಹೇಳುವ ಮೂಲಕ ಇದಕ್ಕೆ ಪೀಠಿಕೆಯನ್ನು ಹಾಕೋಣ. ಅದು ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಆಗಿದ್ದಂಥ ಸಮಯ. ಜ್ಞಾನಿ ಜೈಲ್ ಸಿಂಗ್, ಪಂಜಾಬದ ಜ್ಞಾನಿ ಜೈಲ್ ಸಿಂಗ್ ಅವರ ಗೃಹ ಸಚಿವರಾಗಿದ್ದರು. ಮುಂದೆ ಅವರ ನಿಷ್ಠೆಯನ್ನು ನೋಡಿ ಇಂದಿರಾ ಗಾಂಧಿ ಅವರು ಅವ್ರನ್ನ ರಾಷ್ಟ್ರಪತಿ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ರಾಷ್ಟ್ರಪತಿ ಅಭ್ಯರ್ಥಿಯನ್ನಾಗಿ ಮಾಡ್ತಾರೆ. ಇಂದಿರಾ ಗಾಂಧಿ ಎದುರುಗಡೆ ಮಾತನಾಡುವ ಧೈರ್ಯ ಯಾರಿಗಿರೋದಿಲ್ಲ. ಜ್ಞಾನಿ ಜೈಲ್ ಸಿಂಗ್ ಅವರು ರಾಷ್ಟ್ರಪತಿಯಾಗಿ ಆಯ್ಕೆ ಆಗ್ತಾರೆ. ಆವಾಗ ಪತ್ರಕರ್ತರು ಅವ್ರಿಗೊಂದು ಪ್ರಶ್ನೆಯನ್ನು ಕೇಳ್ತಾರೆ, ಏನು ಹೇಳ್ತೀರಿ ಅಂತ. ಆಗ ಒಂದು ಮಾತನ್ನು ಹೇಳ್ತಾರೆ ಜ್ಞಾನಿ ಜೈಲ್ ಸಿಂಗ್. ಅದನ್ನು ಪ್ರತಿಯೊಬ್ಬ ಕಾಂಗ್ರೆಸ್ ಕಾರ್ಯಕರ್ತರನ್ನು ನೋಡಿದಾಗ ಆ ಮಾತು ನನಗೆ ನೆನಪಿಗೆ ಬರುತ್ತೆ. ಏನಂತ ಹೇಳ್ತಾರೆ ಅಂದರೆ, ನೆಹರು ಗಾಂಧಿ ಪರಿವಾರದವರು ಅವರ ಮನೆಯ ಕಸ ಗುಡಿಸಲಕ್ಕೆ ಹೇಳಿದರೂ ಕೂಡ ನಾನು ಅದಕ್ಕೆ ಸಿದ್ಧ. ನನಗೀಗ ಅವರು ರಾಷ್ಟ್ರಪತಿ ಮಾಡಿದ್ದಾರೆ, ಹಿಂದೆ ನನ್ನನ್ನು ಗೃಹ ಸಚಿವರನ್ನಾಗಿ ಮಾಡಿದ್ರು. ಒಂದು ವೇಳೆ ಇಂದಿರಾ ಗಾಂಧಿ ಅವರು ಅವ್ರ ಮನೆಗೆ ಬಂದು ಕಸ ಹೊಡಿ ಅನ್ನುವಂಥ ಕೆಲಸವನ್ನು ಕೊಟ್ಟಿದ್ದರೆ ಅದಕ್ಕೆ ಕೂಡ ನಾನು ಸಿದ್ಧನಿದ್ದೆ. ಈಗ ರಾಷ್ಟ್ರಪತಿ ಹುದ್ದೆಯನ್ನು ಕೊಟ್ಟಿದ್ದಾರೆ, ಅದನ್ನು ನಾನು ನಿಭಾಯಿಸ್ತಾ ಇದ್ದೀನಿ. ಮೇಲ್ಮನೆಯಲ್ಲಿ ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ, ಕರ್ನಾಟಕ ರಾಜ್ಯ ಕಂಡಂಥ ಅತ್ಯಂತ ಹಿರಿಯ ಕಾಂಗ್ರೆಸ್ ರಾಜಕಾರಣಿ ಅನ್ಸ್ಕೊಂಡ್ರವರು. ಆ ವ್ಯಕ್ತಿ ಒಂದು ಮಾತನ್ನು ಹೇಳಿದ್ರು. ಅವರ ಇಡೀ ರಾಜಕೀಯವನ್ನ ಸಂಪೂರ್ಣವಾಗಿ ಸೋನಿಯಾ ಗಾಂಧಿ ಅವರಿಗೆ ಗಿರವಿ ಇಟ್ಟುಬಿಟ್ರು, ಒಂದೇ ದಿವಸಕ್ಕೆ ಪಣಕ್ಕಿಟ್ಟುಬಿಟ್ರು. ಏನಂತ ಹೇಳಿದ್ರು, ನಾನಿವತ್ತು ಈ ಸ್ಥಾನದಲ್ಲಿ ಕೂಡಲಿಕ್ಕೆ ಇವ್ರ ಕಾರಣ, ಬೇರೆ ಯಾರಿಗೂ ನಾನು ತಲೆಬಾಗಬೇಕಾಗಿಲ್ಲ, ಸೋನಿಯಾ ಗಾಂಧಿ ಅವರಿಂದ ನಾನು ಈ ಹಂತಕ್ಕೆ ಬಂದು ಕೂತಿದ್ದೇನೆ ಅಂತ ಹೇಳಿದರು. ಅವತ್ತು ಜ್ಞಾನಿ ಜೈಲ್ ಸಿಂಗ್ ಹೇಳಿರೋ ಮಾತಿಗೂ ಅದಾದಮೇಲೆ ಮಲ್ಲಿಕಾರ್ಜುನ ಮುತ್ಯ ಹೇಳಿರೋ ಮಾತಿಗೂ ಯಾವುದೇ ರೀತಿಯ ವ್ಯತ್ಯಾಸವಿಲ್ಲ. ಈಗ ವಿಷಯಕ್ಕೆ ಬರೋಣ. ವಿಷಯ ರಾಹುಲ್ ಗಾಂಧಿ ಗುಜರಾತಿಗೆ ಹೋದಂಥ ಸಂದರ್ಭ. ಹೋದ ಸಂದರ್ಭದಲ್ಲಿ ಅಲ್ಲಿಯ ಕಾರ್ಯಕರ್ತರನ್ನು ಉದ್ದೇಶಿಸಿ ಕ್ಯಾಕರಿಸಿ ಉಗಿತಾರೆ ರಾಹುಲ್ ಗಾಂಧಿ. ನಿಮ್ಮಲ್ಲಿ ಅರ್ಧಕ್ಕರ್ಧ ಜನ ಭಾರತೀಯ ಜನತಾ ಪಾರ್ಟಿಯ ಸ್ಲೀಪರ್ ಸೆಲ್ಗೋಸ್ಕರ ಕೆಲಸ ಮಾಡ್ತಾ ಇರೋ ಜನ, ಹೆಸರಿಗೆ ಕಾಂಗ್ರೆಸ್ನಲ್ಲಿ ಇದ್ದೀರಿ, ಆದರೆ ನೀವು ಕೆಲಸ ಮಾಡ್ತಾ ಇರೋದು ಭಾರತೀಯ ಜನತಾ ಪಾರ್ಟಿಗೆ. ನಿಮ್ಮಂಥವ್ರನ್ನ ಕಿತ್ತಿ ಬಿಸಾಕಬೇಕು ನಾನು. 10, 20, 30, 40 ಎಷ್ಟು ಜನ ಆದರೂ ಪರವಾಗಿಲ್ಲ, ಕಿತ್ತಿ ಬಿಸಾಕೋಣ. ಈ ರೀತಿಯ ಮಾತುಗಳನ್ನೆಲ್ಲ ಆಡ್ತಾರೆ. ಯಾವುದೇ ಕಾರ್ಯಕರ್ತನಿಗೆ ಆತ ಪ್ರಾಮಾಣಿಕನಾಗಿದ್ದರೆ, ಪಕ್ಷಕ್ಕೆ ನಿಷ್ಠನಾಗಿದ್ದರೆ ಈ ರೀತಿಯ ಮಾತುಗಳನ್ನ ಹೇಳಿದಾಗ ಒಂದು ಎದ್ದು ನಿಂತು ಅದನ್ನು ವಿರೋಧಿಸ್ತಾನೆ, ಇಲ್ಲದೆ ಹೋದರೆ ಪಕ್ಷಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅಲ್ಲಿಂದ ಹೊರಗಡೆ ಬರ್ತಾನೆ. ಆದರೆ ಅಲ್ಲಿ ನಡೆದಂಥ ವಿದ್ಯಮಾನವನ್ನು ನೀವು ನೋಡಬೇಕು. ಅಲ್ಲಿ ಇದ್ದಂಥ ಎಲ್ಲರೂ ಚಪ್ಪಾಳೆಯನ್ನು ತಡ್ತಾರೆ, ಜೋರಾಗಿ ನಗುತ್ತಾರೆ.
ಅಲ್ಲಿಗೆ ನೀವು ಕಾಂಗ್ರೆಸ್ ಪಕ್ಷದಲ್ಲಿ ಅಲ್ಲಿಯ ವ್ಯಕ್ತಿಗಳು ಅಥವಾ ಅಲ್ಲಿರುವಂಥ ನಾಯಿ, ಯಾವುದಾದ್ರೂ ಒಂದು ನಾಯಿ ಇದ್ರೂ ಕೂಡ ಅದು ತನಗೆ ತೆಗಳಿದ್ರೂ ಕೂಡ ಅದನ್ನು ಸಂತೋಷ ಪಡುತ್ತೆ, ತನಗೆ ಕ್ಯಾಕರ್ಸಿ ಹೋಗಿದ್ರೂ ಕೂಡ ಅದನ್ನು ಗೌರವ ಅಂತ ಪರಿಭಾವಿಸತ್ತೆ, ಸ್ವಾಭಿಮಾನವನ್ನು ಒತ್ತೆ ಇಡತ್ತೆ, ಗುಲಾಮಿತನವೇ ನಿಷ್ಠೆ ಅಂತ ಪರಿಭಾವಿಸತ್ತೆ. ಗಾಂಧಿ ಪರಿವಾರದಿಂದ ಉಗಿಸಿಕೊಳ್ಳುವಂಥ ಭಾಗ್ಯ ನಮಗೆ ದೊರಕಿದೆ ಅಂತ ಅವರು ಸಂತೋಷ ಪಡುವಂಥ ಜನರಾಗಿರ್ತಾರೆ. ಇಲ್ಲದೆ ಹೋಗಿದ್ರೆ ಗುಜರಾತ್ನಲ್ಲಿ ಬಹಳ ದೊಡ್ಡ ಮಟ್ಟದ ಬಂಡಾಯ ಆಗಬೇಕಾಗಿತ್ತು. ಮಾರನೇ ದಿವಸದಿಂದ ಅದು ರಾಷ್ಟ್ರವ್ಯಾಪಿ ಸುದ್ದಿ ಆಗಬೇಕಾಗಿತ್ತು. ಇಬ್ಬಾಗವಾಗಿದೆ ಕಾಂಗ್ರೆಸ್ಸು ಗುಜರಾತ್ನಲ್ಲಿ ಅಂತ ಬರಬೇಕಾಗಿತ್ತು. ಅಂತ ಯಾವ ವಿದ್ಯಮಾನಗಳು ನಡೆಯೋದಿಲ್ಲ. ಅಲ್ಲಿಗೆ ಒಂದು ಮಾತು ದಿಟ ಏನು, ಒಂದೋ ಕಾಂಗ್ರೆಸ್ಸಿನಲ್ಲಿದ್ದವರೆಲ್ಲ ಬಿಜೆಪಿಯ ಪರವಾಗಿದ್ದಾರೆ, ಇಲ್ಲ ಆ ರೀತಿ ಆರೋಪ ಬಂದರೂ ಕೂಡ ಅಷ್ಟೆಲ್ಲ ಅವಮಾನ ಆದರೂ ಕೂಡ ಸಹಿಸಿಕೊಳ್ಳುವಂಥ ಗುಲಾಮಿ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನವರು ಇದ್ದಾರೆ ಅಂತ ತಿಳ್ಕೋಬೇಕು. ರಾಹುಲ್ ಗಾಂಧಿಗೆ ಇಲ್ಲದ್ರೆ ಅಷ್ಟು ಧಾರ್ಷ್ಟ್ಯ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಆತನಿಗೆ ಖಚಿತವಾಗಿ ಗೊತ್ತು, ನಾನು ಎಷ್ಟೇ ಕ್ಯಾಕರ್ಸಿ ಹೋಗಿದ್ರು ಕೂಡ ನಮ್ಮನ್ನು ಇವ್ರು ಬಿಟ್ಟು ಹೋಗೋದಿಲ್ಲ ಅಂತ. ಅವ್ರ ಸುತ್ತಮುತ್ತಲು ಇರುವಂಥ ಜನರನ್ನು ನೋಡಿದರೆ ನಿಮಗೆ ಅರ್ಥ ಆಗತ್ತೆ ಅಂತ ನಾನು ಭಾವಿಸ್ತೇನೆ. ಈಗ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ ರಾಹುಲ್ ಗಾಂಧಿ ಅವರು. ಯಾವಾಗ ದಿಲ್ಲಿಯ ಚುನಾವಣಾ ಫಲಿತಾಂಶ ಆಗತ್ತೋ, ಫಲಿತಾಂಶ ಬಂದ ನಂತರದ ಅವರ ನಡೆ, ಅವರ ನುಡಿ ಎಲ್ಲವೂ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಅವ್ರಿಗೀಗ ಇಂಡಿಯಾ ಅಲಯನ್ಸ್ ಬೇಕಾಗಿಲ್ಲ. ಅವ್ರಿಗೆ ಇನ್ನೊಂದು ವಿಷಯ ಸ್ಪಷ್ಟ ಆಗಿದೆ. ಅವ್ರಿಗೊಂದು ಭ್ರಮೆ ಇತ್ತು, ನರೇಂದ್ರ ಮೋದಿ ಅವ್ರದ್ದು ಬಹಳ ಅಸ್ಥಿರವಾದ ಸರ್ಕಾರ, ಅಭದ್ರವಾದ ಸರ್ಕಾರ, ಯಾವ ಕ್ಷಣದಲ್ಲಾದ್ರೂ ಬಿದ್ದು ಬಿಡ್ಬೋದು. ಅವಾಗ ಇಂಡಿಯಾ ಅಲಯನ್ಸ್ನವ್ರು ನಾವೆಲ್ಲ ಜೊತೆಯಾಗಿ ನಿತೀಶ್ ಕುಮಾರ್ನು ಮತ್ತು ಚಂದ್ರಬಾಬು ನಾಯ್ಡುನ್ನು ಸೇರಿಸ್ಕೊಂಡು ಸರ್ಕಾರ ರಚನೆ ಮಾಡಬಹುದು, ನಾನು ಆವಾಗ ಪ್ರಧಾನಮಂತ್ರಿ ಆಗಬಹುದು ಅನ್ನುವಂಥ ಒಂದು ಹುಮ್ಮಸ್ಸು, ಒಂದು ಉಮೇದು, ಒಂದು ಆಸಕ್ತಿ, ಒಂದು ನಿರೀಕ್ಷೆ ಇವೆಲ್ಲವೂ ರಾಹುಲ್ ಗಾಂಧಿ ಅವರಿಗಿದ್ದವು. ಆದರೆ ಕಾಲಕ್ರಮೇಣದಲ್ಲಿ ಅದು ಮಾಸ್ತಾ ಹೋಗತ್ತೆ, ಮಾಸ್ತಾ ಹೋಗತ್ತೆ ಅಷ್ಟೇ ಅಲ್ಲ, ಇನ್ನು 4-4.5 ವರ್ಷದ ಕಾಲ ನನಗೆ ಯಾವುದೇ ಅವಕಾಶ ಇಲ್ಲ ಅನ್ನೋದು ಸ್ಪಷ್ಟ ಆಗಿಬಿಡುತ್ತೆ. ಹಾಗಾದರೆ ನಾನು ವಿಧಾನಸಭಾ ಚುನಾವಣೆಗಳಿಗೆ ಅಥವಾ ರಾಜ್ಯ ರಾಜ್ಯಗಳಲ್ಲಿ ನಡೆಯುವ ಚುನಾವಣೆಗೋಸ್ಕರ ಅಲ್ಲಿಯ ಸಣ್ಣ ಪುಟ್ಟ ಪ್ರಾದೇಶಿಕ ಪಕ್ಷಗಳ ಮರ್ಜಿ ಹಿಡ್ಕೊಂಡು ಯಾಕೆ ರಾಜಕಾರಣ ಮಾಡಲಿ? ಈಗ ಬಿಹಾರದ ವಿಚಾರಕ್ಕೆ ಬನ್ನಿ. ಕೃಷ್ಣ ಅಲ್ಲವರು ಅಂತೇಳಿ ಒಬ್ಬರನ್ನ ಪ್ರಭಾರಿಯನ್ನಾಗಿ ಕಳಿಸಿದ್ದಾರೆ ಅಲ್ಲಿಗೆ. ಜೊತೆಗೆ PappuYadav ಹೋಗಿದ್ದಾರೆ, ಮತ್ತೆ ಈ KanhaiyaKumar ಹೋಗಿದ್ದಾರೆ. KanhaiyaKumar ಈಗ ಯುವ ನಾಯಕ ಕಾಂಗ್ರೆಸ್ ಪಕ್ಷದಲ್ಲಿ. ಆತ ಭೂಮಿಹಾರ್ ಬ್ರಾಹ್ಮಣನಾಗಿರೋದ್ರಿಂದ, ಬಿಹಾರದ ಮೂಲದವನಾಗಿರೋದ್ರಿಂದ ಆತನನ್ನು ಆಯ್ಕೆ ಮಾಡಿರ್ಬೋದು. ಒಂದು ವಿಷಯವನ್ನು ನೀವು ಇಲ್ಲಿ ಗಮನಿಸಬೇಕು. ಮೊದಲೇದು, ಕೃಷ್ಣ ಅಲ್ಲವರು ಇಡೀ ಬಿಹಾರಿಗೆ ಹೊಸಬ ವ್ಯಕ್ತಿ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಪಪ್ಪು ಯಾದವ್ನನ್ನ ಶತಾಯುಗತಾಯ ದ್ವೇಷಿಸ್ತಾರೆ, ವಿರೋಧಿಸ್ತಾರೆ ಸ್ವತಃ LaluYadav.
KanhaiyaKumar ಬೆಳೆಯಬಾರದು, ಆತನನ್ನು ಬಿಹಾರದ ಚುನಾವಣೆಯಲ್ಲಿ ನಿಲ್ಲಿಸಬೇಡಿ ಅಂತ ಹಠ ಮಾಡ್ತಾರೆ ಲಾಲು ಯಾದವ್ ರಾಹುಲ್ ಗಾಂಧಿ ಜೊತೆ. ಹೀಗಾಗಿ ಆತನನ್ನು ದಿಲ್ಲಿಗೆ ಸ್ಥಳಾಂತರಿಸಲಾಗತ್ತೆ ಮೊನ್ನೆಯ ಲೋಕಸಭಾ ಚುನಾವಣೆಯಲ್ಲಿ. ಯಾರು ಲಾಲು ಯಾದವ್ಗೆ ಬೇಡವಾಗಿದ್ದಾರೋ ಅವರನ್ನೇ ಪ್ರಭಾರಿಯನ್ನಾಗಿ ಕಳಿಸಿ, ವೀಕ್ಷಕರನ್ನಾಗಿ ಕಳಿಸಿ, ಚುನಾವಣಾ ಮುಖ್ಯಸ್ಥರನ್ನಾಗಿ ಕಳಿಸಿ ರಾಹುಲ್ ಗಾಂಧಿ ಬಿಹಾರದಲ್ಲಿ ಚುನಾವಣೆಯನ್ನು ಮಾಡಲಿಕ್ಕೆ ಯಾಕೆ ಹೋಗ್ತಾ ಇದ್ದಾರೆ? ಅದು ಈಗ ಚರ್ಚೆ ಮಾಡಬೇಕಾದಂಥ ವಿಚಾರ. ಬಿಹಾರದಲ್ಲಿ ಲಾಲು ಯಾದವ್ ಎರಡು ಪಕ್ಷ ನಡೆಸ್ತಾರೆ, ಒಂದು ರಾಷ್ಟ್ರೀಯ ಜನತಾದಳ, ಇನ್ನೊಂದು ಕಾಂಗ್ರೆಸ್ಸು. 1995ರಿಂದ ನಿರಂತರವಾಗಿ ಕಾಂಗ್ರೆಸ್ಸು ಲಾಲು ಯಾದವ್ ಅವರ ಭಿಕ್ಷೆಯಿಂದ ನಡೀತಾ ಇರುವಂಥ ಪಕ್ಷ. ಅವ್ರು ಕೊಟ್ಟಷ್ಟು ಸೀಟ್ ತೆಗೆದುಕೊಂಡು ಅದರಲ್ಲಿ ಒಂದಿಷ್ಟು ಗೆದ್ದುಕೊಂಡು ಒಂದಷ್ಟು ಜನ ಬಿಟ್ಟು ಹೋಗ್ತಾರೆ, ಒಂದಷ್ಟು ಜನ ಉಳಿತಾರೆ. ಲಾಲು ಯಾದವ್ ಇದ್ರೆ ಕಾಂಗ್ರೆಸ್ ಇರುತ್ತೆ, ಇಲ್ಲದೆ ಹೋದ್ರೆ ಕಾಂಗ್ರೆಸ್ ಇರೋದಿಲ್ಲ ಅನ್ನುವ ಸ್ಥಿತಿಯಲ್ಲಿದ್ದಂಥ ಪಕ್ಷ ಬಿಹಾರದಲ್ಲಿ. ಲಾಲು ಯಾದವ್ ಕೂಡ ಅವ್ರಿಗೆ ಅಷ್ಟೇ ನಿಷ್ಠೆ ಕಾಂಗ್ರೆಸ್ಸಿನ ಬಗ್ಗೆ. ಈ ದೇಶದಲ್ಲಿ ಸೋನಿಯಾ ಗಾಂಧಿಯೇ ಪ್ರಧಾನಮಂತ್ರಿ ಆಗಬೇಕು ಅಂತ ಬಾಯಲ್ಲಿ ಎಲ್ಲಡಿಕೆ ಹಾಕೊಂಡು ಥೂ ಅಂತ ಉಗುಳಿ ಎಲ್ಲರೆದುರಿಗೆ ಹೇಳಿದಂಥ ವ್ಯಕ್ತಿ ಲಾಲು ಯಾದವ್. ಸೋನಿಯಾ ಗಾಂಧಿನೇ ಈ ದೇಶದ ಪ್ರಧಾನಮಂತ್ರಿ ಆಗಬೇಕು, ಯಾಕೆ ಆಗಬಾರದು ಅಂತ UPA ಸರ್ಕಾರದ ಸಂದರ್ಭದಲ್ಲಿ ಹಠ ಹಿಡಿದ ಮನುಷ್ಯ ಆತ. ಇಂಡಿಯಾ ಅಲಯನ್ಸ್ ಮಾಡಿದ ಸಂದರ್ಭದಲ್ಲಿ ಇಲ್ಲಿ ದುಲ್ಹಾ ರಾಜ ಯಾರು ಅಂದ್ರೆ ರಾಹುಲ್ ಗಾಂಧಿ ಅಂತ ಹೇಳಿದಂಥ ಮನುಷ್ಯ. ಅಂದ್ರೆ ಈ ದಿಬ್ಬಣದಲ್ಲಿ ವರ ಯಾರು ಅಂತ ಕೇಳಿದ್ರೆ ರಾಹುಲ್ ಗಾಂಧಿ ಅಲ್ಲದೆ ಬೇರೆ ಯಾರು ಅಂತ ಈ ಮನುಷ್ಯ ಹೇಳಿದಂತ. ಅಂದ್ರೆ ಕಾಂಗ್ರೆಸ್ ಬಗ್ಗೆ ಆತನಿಗೆ ನಿಷ್ಠೆ. ನಿಷ್ಠೆ ಅಂದ್ರೆ ಏನು? ನನ್ನ ಅಡಿಯಲ್ಲಿದೆ ಅನ್ನುವಂಥ ಮನಸ್ಥಿತಿ. ಕಾಂಗ್ರೆಸ್ ಕೂಡ ಸಂಪೂರ್ಣವಾಗಿ ಲಾಲು ಯಾದವ್ಗೆ ನಿಷ್ಠ. ಈ ಬಾರಿ ಏನಾಗಿದೆ, ಕಳೆದ ಬಾರಿ 70 ಸ್ಥಾನಗಳನ್ನು ಕೊಟ್ಟ ಸಂದರ್ಭದಲ್ಲಿ ಕೇವಲ 25 ಸ್ಥಾನಗಳನ್ನು ಗೆದ್ದುಕೊಂಡದ್ದು ಕಾಂಗ್ರೆಸ್ ಪಕ್ಷ ಬಿಹಾರದಲ್ಲಿ. ನಿಮ್ಗೆ ಯಾಕಿಷ್ಟು ಸೀಟ್ ಕೊಡಬೇಕಾಗಿತ್ತು ಅಂತ ನೈನ್ತ್ ಫೇಲು ಜಗಳ ತೆಗೆಯತ್ತೆ. ಯಾರು? ತೇಜಸ್ವಿ ಯಾದವ್. ಈ ಬಾರಿ ನಾವು ನಿಮ್ಗೊಂದು 20-25 ಸೀಟ್ ಕೊಡ್ತೀವಿ, ಅದರಲ್ಲಿ ಚುನಾವಣೆ ನಿಂತ್ಕೊಳ್ಳಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ರಾಹುಲ್ ಗಾಂಧಿಗೆ ಏನಾಗಿದೆ, ನಾವು ದೆಹಲಿಯ ಚುನಾವಣೆಯಲ್ಲಿ ಸತತವಾಗಿ ಸೋತಿರಬಹುದು, ಈ ಬಾರಿಯ ಚುನಾವಣೆಯಲ್ಲಿ ನಮಗೆ ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಬಂದಿದೆ. ನಾವು ಆಮ್ ಆದ್ಮಿ ಪಕ್ಷದ ಜೊತೆ ಅಲಯನ್ಸ್ ಮಾಡ್ಕೊಳ್ಳದೆ ಇರೋದ್ರಿಂದ ಆಮ್ ಆದ್ಮಿ ಪಕ್ಷ ಎನ್ನುವಂಥ ನಮ್ಮ ವಿರೋಧಿ ಪಾಳಯ, ನಮ್ಮ ದಿಲ್ಲಿಯಲ್ಲಿ ಪತನಕ್ಕೆ ಕಾರಣವಾದಂಥ ಪಕ್ಷ BJP ಅಲ್ಲ, ಆಮ್ ಆದ್ಮಿ ಪಕ್ಷ. ಶೀಲಾ ದೀಕ್ಷಿತ್ ಅವರ ಸರ್ಕಾರವನ್ನು ಪತನಗೊಳಿಸಿದ್ದು ಆಮ್ ಆದ್ಮಿ ಪಕ್ಷ. ಅದಾದ್ಮೇಲೆ ನಾವು ಮೇಲೆ ಎತ್ತಲಾರ್ದ ಹಾಗೆ ನೋಡ್ಕೊಂಡಿರೋದು ಆಮ್ ಆದ್ಮಿ ಪಕ್ಷ. ಅದಕ್ಕೆ ಆಮ್ ಆದ್ಮಿ ಪಕ್ಷವನ್ನು ಮೊದಲು ಮುಗಿಸ್ಬೇಕು, ಆಮೇಲೆ BJPನ ಮುಗಿಸೋದು. ಹಾಗಾಗಿ ನಿರಂತರವಾಗಿ ಪ್ರತ್ಯೇಕವಾಗಿ ಚುನಾವಣೆಯಲ್ಲಿ ಸೆಣಸ್ತಾರೆ. ಸೋಲ್ತೀವಿ ಅಂತ ದಿಲ್ಲಿಯಲ್ಲಿ ಗೊತ್ತಿದ್ರು ಕೂಡ ಪ್ರತ್ಯೇಕವಾಗಿರ್ತಾರೆ. ಚುನಾವಣೆಯಲ್ಲಿ ಸೋಲನ್ನು ಅನುಭವಿಸ್ತಾರೆ, ಅದರ ಪರ್ಸೆಂಟೇಜ್ ಆಫ್ ವೋಟ್ಸ್ ಜಾಸ್ತಿ ಬಂದಿರುತ್ತೆ. ಇದೇ ಸ್ಟ್ರಾಟಜಿಯನ್ನು ನಿರಂತರವಾಗಿ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಈ ರಾಹುಲ್ ಗಾಂಧಿಯ ಸುತ್ತಮುತ್ತ ಇರುವಂಥ ಟ್ಯುಟೋರಿಯಲ್ ಟೀಚರ್ಗಳಿದಾರಲ್ಲ, ಆ ಟ್ಯೂಟರ್ಸ್ ಎಲ್ಲ ಅವ್ರಿಗೆ ಪಾಠವನ್ನು ಹೇಳ್ಕೊಟ್ಟಿದ್ದಾರೆ. ಹೀಗಾಗಿ ಪಕ್ಷವನ್ನು ಹೇಗೆ ಮುಗಿಸಬೇಕು ಅಂತ ರಾಹುಲ್ ಗಾಂಧಿ ತಾವೇ ತೀರ್ಮಾನ ಮಾಡಿದ್ದಾರೆ. ಅವರ ಶವದ ಪೆಟ್ಟಿಗೆಗೆ ಅವರದೇ ಕೊನೆಯ ಮೊಳೆ. ಮುಂದೇನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.